ಕಳೆದ ವಾರ ತುಂಬ ಸಿನಿಮಾಗಳು ಬಿಡುಗಡೆಯಾಗಿವೆ. ಕೆಲವು ನೆನಪಿಗೆ ಬರ್ತಾ ಇಲ್ಲ, ಆ ರೇಂಜಿಗೆ ಸಿನಿಮಾಗಳು ಬಿಡುಗಡೆಯಾಗಿದೆ. ಸುಮಾರು ಹತ್ತಕ್ಕಿಂತ ಹೆಚ್ಚು ಕನ್ನಡ ಚಿತ್ರಗಳು ಬಿಡುಗಡೆಯಾಗಿದೆ. ಈ ರೀತಿ ಬಿಡುಗಡೆ ಆದಾಗ ಥಿಯೇಟ್ರ್ಗಳು ಸಿಗೋದು ಕಷ್ಟ. ಆನಂತರ ಜನಗಳಿಗೆ ಯಾವುದು cinema ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಅದರತ್ತ ಗಮನ ಕೂಡ ಹರಿಸಲ್ಲ. ಮೂರು ನಾಲ್ಕು ಸಿನಿಮಾಗಳು ಬಿಡುಗಡೆ ಆದಾಗ ಕೊನೆ ಪಕ್ಷ ಯಾವುದು ಚೆನ್ನಾಗಿದೆ ಯಾವುದು ನೋಡ್ಬೋದು ಅಂತ ಒಂದು ಆಯ್ಕೆ ಆದರೂ ಇರುತ್ತೆ. ಈ ಥರ ಬಿಡುಗಡೆ ಆದಾಗ ಕೆಲವು ಸಿನಿಮಾಗಳು ಥಿಯೇಟ್ರಲ್ಲಿ ಒಂದು ವಾರ ಇರೋದೇ ಕಷ್ಟ. ಹಾಗಾಗಿ ಜನಗಳಿಗೆ ಯಾವ cinema ಚೆನ್ನಾಗಿದೆ ಯಾವ cinema ಚೆನ್ನಾಗಿಲ್ಲ ಅಂತಲೂ ಗೊತ್ತಾಗೋದು ಕಷ್ಟ. ಒಂದು ಪಬ್ಲಿಸಿಟಿ ಕೂಡ ಸರಿಯಾಗಿ ಆಗದೇ ಇದ್ದಾಗ ಜನಗಳಿಗೆ ಈ ಸಿನಿಮಾಗಳು ಬಿಡುಗಡೆ ಆಗಿದೆಯೋ ಇಲ್ವೋ ಅಂತನೂ ಗೊತ್ತಾಗಲ್ಲ. ಉಳಿದಂತೆ ಸಿನಿಮಾಗಳಿಗೆ ಥಿಯೇಟ್ರುಗಳು ಕೂಡ ಸಿಗೋದು ಕಷ್ಟ ಈ ಥರ ಹತ್ತು ಹತ್ತಕ್ಕಿಂತ ಹೆಚ್ಚು ಸಿನಿಮಾಗಳು ಬಿಡುಗಡೆ ಆದಾಗ. ಅದರ ನಡುವೆ ತೆಲುಗು ತಮಿಳು ಸಿನಿಮಾಗಳು ಬಿಡುಗಡೆ ಆದರೆ ಈ ಸಿನಿಮಾಗಳಿಗೆ, ಕನ್ನಡ ಸಿನಿಮಾಗಳಿಗೆ ಥಿಯೇಟ್ರ್ ಸಿಗೋದಂತೂ ಕಷ್ಟ. ಯಾವ್ದಾದ್ರು ಒಂದು ಯೋಜನೆ ಹಾಕ್ಕೊಂಡು cinema ಬಿಡುಗಡೆ ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ. ಇಲ್ಲ ಅಂದರೆ ಹತ್ತಕ್ಕಿಂತ ಹೆಚ್ಚು cinema ಬಿಡುಗಡೆ ಆದಾಗ ಜನಗಳಿಗೂ ಗೊತ್ತಾಗಲ್ಲ, cinema ಮಾಡಿದವರಿಗೂ ಲಾಭ ಬರಲ್ಲ. ಕೆಲವೊಮ್ಮೆ ಈ ನಡುವೆ ಹೀಗೆ ಬಿಡುಗಡೆ ಆದಾಗ ಒಳ್ಳೆ ಸಿನಿಮಾಗಳು ಕೂಡ ಗೊತ್ತಿಲ್ಲದೆ ಹೋಗುತ್ತವೆ. ಅಂದರೆ ಜನಗಳಿಗೆ ಗೊತ್ತಾಗಲ್ಲ ಬಿಡುಗಡೆ ಎಲ್ಲಿ ಆಗಿದೆ, ಥಿಯೇಟ್ರಲ್ಲಿ ಸಿಗಲ್ಲ, ಹುಡುಕಿದ್ರೆ ಸಿಗಲ್ಲ, ಯಾವುದೋ ಒಂದೆರಡು ಥಿಯೇಟ್ರ್ಗಳಲ್ಲಿ ಇರುತ್ತೆ, ಅಲ್ಲಿಗೆ ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಜನಗಳ ಹತ್ರ ಹೋದಾಗ ಅಂದರೆ ತುಂಬ ಥಿಯೇಟ್ರ್ಗಳಲ್ಲಿ ಒಳ್ಳೆ cinema ಬಿಡುಗಡೆ ಆದಾಗ ಮಾತ್ರ ಜನಗಳಿಗೆ ಅದ್ರ ಬಗ್ಗೆ ಯೋಚನೆ ಮಾಡೋಣ ನೋಡೋಣ ಅಂತ ಅನಿಸುತ್ತೆ. ಅದು ಬಿಟ್ಟು ಎಲ್ಲೋ ಒಂದು ಥಿಯೇಟ್ರಲ್ಲಿ ಬಿಡುಗಡೆ ಆದಾಗ ಜನಗಳಿಗೆ ಹೇಗಿದೆ ಅಂತಲೂ ಗೊತ್ತಾಗಲ್ಲ. ಒಂದು ಪಬ್ಲಿಸಿಟಿಯನ್ನಾದರೂ ಒಂದು cinema ಚೆನ್ನಾಗಿದ್ದಾಗ ಇನ್ನಷ್ಟು ಚೆನ್ನಾಗಿ ಮಾಡುವಂಥ ಯೋಚನೆ ಮಾಡಬೇಕು. ಈಗ ಸೂಪ್ರಮ್ಸೋ ಸಿನಿಮಾದ ಪಬ್ಲಿಸಿಟಿ ಹೇಗಿತ್ತು, ಹೊಸ ರೀತಿಯಲ್ಲಿತ್ತು. ಜನಗಳಿಗೆ ಬೇಕು ಅಂತಾದಾಗ ಒಳ್ಳೆ ಸಿನಿಮಾನ ಜನಗಳಿಗೆ ರೀಚ್ ಮಾಡೋದು ಹೇಗೆ ಅಂತ ಯೋಚನೆ ಮಾಡಬೇಕು. ಆಗ ಮಾತ್ರ cinema ಗೆಲ್ಲಕ್ಕೆ ಸಾಧ್ಯ ಅಂತ ಅನಿಸುತ್ತೆ. ಉಳಿದಂತೆ ಅಮೂಲ್ಯ ಅವರು ಮತ್ತೆ ಬಣ್ಣ ಹಚ್ಚಿದ್ದಾರೆ. ಕಿರುತೆರೆಯಲ್ಲಿ ಈಗಾಗಲೇ ರಿಯಾಲಿಟಿ ಶೋ ಅಲ್ಲಿ ಜಡ್ಜಾಗಿ ನಾವು ನಮ್ಮವರು ಕಾರ್ಯಕ್ರಮಕ್ಕೆ ಜಡ್ಜ್ ಆಗಿದ್ದರು. ಈಗ ಚಿತ್ರರಂಗಕ್ಕೆ ಮತ್ತೆ ಪಾದಾರ್ಪಣೆ ಮಾಡಿದ್ದಾರೆ. ಸಿನಿಮಾದಲ್ಲಿ ನಾಯಕಿಯಾಗಿ ಅವರು ಕಾಣಿಸಿಕೊಳ್ಳಲಿದ್ದಾರೆ. ಪ್ರೊಮೋ ಬಿಡುಗಡೆಯಾಗಿದೆ. ಎಂಟು ವರ್ಷಗಳ ನಂತರ ಅವರು ಮತ್ತೆ cinema ರಂಗಕ್ಕೆ ಬರ್ತಾ ಇದ್ದಾರೆ. cinema ಸಕ್ಸಸ್ ಆಗಲಿ ಅಂತ ನಮ್ಮ ಆಶಯ.